Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ ಹತ್ರ ಸತತವಾಗಿ 2 ದಿವಸಗಳ ಕಾಲ ಆಯಿತು ಕಾರ್ಮಿಕರು pratibhatane ಯನ್ನು ಸ್ಟಾರ್ಟ್ ಮಾಡಿ ಸತತವಾಗಿ ಅವರು ಯಾವುದೇ ಥರ ಬೆದರಿಕೆಗಾಗಲಿ, ನಿಮ್ಮ ಕೆಲಸದಿಂದ ತೆಗಿತೀವಿ ಅಥವಾ ಇನ್ನೊಂದು ಮತ್ತೊಂದು ಏನೇ ಸರ್ಕಾರದಿಂದ ಮಾಹಿತಿ ಬಂದರೂ ಕೂಡ ಅವರು ಯಾರ ಮಾತಿಗೂ ಬಗ್ಗದೆ ಸತತವಾಗಿ pratibhatane ನ ಮುಂದುವರಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತು ತಮಗೆಲ್ಲರಿಗೂ ಗೊತ್ತಿರುತ್ತೆ, ತುಂಬಾ ಸುದ್ದಿ ಆಗ್ತಾ ಇದೆ ಈ ವಿಷಯ ಅಂತಲೇ ಹೇಳ್ಬೋದು. ಕಳೆದ ಬಾರಿ anganvadi ವರ್ಕರ್ಸ್ಗಳು ಕೂಡ ಇದೇ ಥರ pratibhatane ನಡೆಸಿದ್ರು. ನಮ್ಮ sarkara ಅವರಿಗೆ ಭರವಸೆನ ಕೊಟ್ಟಿತ್ತು. ರಾಜ್ಯ ಬಜೆಟ್ ಮಂಡನೆಯಲ್ಲಿ anganvadi ವರ್ಕರ್ಸ್ಗಳಿಗೆ ಗೌರವಧನ ಹೆಚ್ಚಳ ಮಾಡಿಲ್ಲ ಅಂದರೂ ಕೂಡ ಅವರು ಮತ್ತೆ pratibhatane ಗೆ ಕ್ರಮ ಕೈಗೊಳ್ಳುವ ಸಾಧ್ಯತೆ ತುಂಬಾ ಇದೆ. ಹಾಗೆ bisiutakarmikaru ಯಾವುದ ಕಾರಣಕ್ಕಾಗಿ pratibhatane ನಡೆಸ್ತಾ ಇದ್ದಾರೆ? ಸೊ ಇವರಿಗೆ ಯಾಕೆ ಸರ್ಕಾರದಿಂದ ಬೆದರಿಕೆ ನೋಟಿಸ್ ಅಂದರೆ ಯಾವ ಥರ ಬೆದರಿಕೆ ಅಂದರೆ ಕೆಲಸದಿಂದ ತೆಗಿತೀವಿ ನೀವು ಈ ಕ್ಷಣ ಮಾಹಿತಿಗಳಿದೆ. ಸೊ pratibhatane ಮುಖ್ಯ ಪಾಯಿಂಟ್ ಇಟ್ಕೊಂಡು ಸೊ ಯಾವ ಕಾರಣಕ್ಕಾಗಿ pratibhatane ಮಾಡ್ತಾ ಇದ್ದಾರೆ, ಯಾಕೆ ಇವರು sarkara ಇವ್ರ ಕೂಗು ಕೇಳಲಿಲ್ವಾ, ಹಾಗೆ ಇವರ pratibhatane ಇನ್ನೂ ಮುಂದುವರಿಸ್ತಾರಾ ಅಥವಾ ನಮ್ಮ ಸರ್ಕಾರದಿಂದ ಏನಾದರೂ ಮಾಹಿತಿ ಬಂತಾ ಅಥವಾ ಬಜೆಟ್ ಮಂಡನೆಯಲ್ಲಿನೇ ಇವ್ರಿಗೂ ಕೂಡ ಗೌರವಧನ ಹೆಚ್ಚಳ ಮಾಡ್ತಾರಾ, ಇವರ ಬೇಡಿಕೆಗಳೇನು ಪ್ರತಿಯೊಂದು ನೋಡೋಣ ಈ ವಿಡಿಯೋದಲ್ಲಿ. ವಿಡಿಯೋ ಕೊನೆವರೆಗೂ ನೋಡಿ, ಮಾಹಿತಿ ನಿಮಗೆ ಕಂಪ್ಲೀಟ್ ಅರ್ಥ ಆಗುತ್ತೆ. ಸೊ ಸ್ಕಿಪ್ ಮಾಡೋದಾಗಲಿ ಓಡಿಸ್ಕೊಂಡು ನೋಡೋದಾಗಲಿ ಮಾಡಬೇಡಿ, ಮಾಹಿತಿ ಅರ್ಧಂಬರ್ಧಂ ಗೊತ್ತಾಗುತ್ತೆ. ಆಮೇಲೆ ಕಮೆಂಟ್ ಹಾಕ್ಬಿಡ್ತೀರಾ, ಹಿಂಗೆ ಹೇಳಿದ್ರಿ ಸ್ಟಾರ್ಟಿಂಗು ಈ ಥರ ಇರಲಿಲ್ವಲ್ಲ ವಿಡಿಯೋದಲ್ಲಿ ಅಂತ. ವಿಡಿಯೋ ಕೊನೆವರೆಗೂ ನೋಡಿ, ನಾನು ಎಲ್ಲ ಪಾಯಿಂಟು ಕೂಡ ಮೆನ್ಷನ್ ಮಾಡಿರ್ತೀನಿ, ಅಂದರೆ ಎಕ್ಸ್ಪ್ಲೇನ್ ಮಾಡಿರ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಸೊ ಇದೇ ಮೊದಲನೇ ಬಾರಿ ಯಾರಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ಇನ್ನು ಅಥವಾ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮೂಲಕ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಹಾಗೆ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ಚಾನಲ್ ನೋಡ್ತಿದ್ರೆ ತಮ್ಮೆಲ್ಲರಿಗೂ thank you so much friends. Freedom ಪಾರ್ಕಿನ ಹತ್ರ ಎಲ್ಲ bisiutakarmikaರೆಲ್ಲರೂ ಏನು ಮಾಡಿದ್ರು, ಒಗ್ಗೂಡಿ pratibhatane ಯನ್ನು ಸ್ಟಾರ್ಟ್ ಮಾಡಿದ್ರು. ಯಾಕಂತಂದರೆ ಇದೇ ಕಳೆದ ಬಾರಿ 2024ರಲ್ಲೂ ಕೂಡ ಇವರಿಗೆ ರಾಜ್ಯದ ಬಜೆಟ್ ಮಂಡನೆ ಟೈಮಲ್ಲಿ ಇವರಿಗೆ bisiutakarmikaರಿಗೆ 1,000 ರೂಪಾಯಿ ಗೌರವಧನನ ಏರಿಕೆ ಮಾಡಿದರು. ಅದು ಆಡಳಿತ ಚೇಂಜ್ ಆಗಿದ್ದ ಕೂಡಲೇ, ಅಂದರೆ ಅವಾಗ BJP ಇತ್ತು, ಇವಾಗ ಕಾಂಗ್ರೆಸ್ ಪಕ್ಷ ಅಲ್ವಾ ಆಡಳಿತಕ್ಕೆ ಬಂದಿದ್ದು. ಸೊ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಬಂದಿದ್ಮೇಲೆ 1,000 ರೂಪಾಯಿ ಗೌರವಧನ ಏರಿಕೆ ಅಂತ ಘೋಷಣೆ ಆದರೂ ಕೂಡ ಯಾವುದೇ ರೀತಿ ಕಾರ್ಯರೂಪಕ್ಕೆ ತಂದಿಲ್ಲ. ಸೊ ನಾವು ಎಷ್ಟೋ ವರ್ಷದಿಂದನೂ ಮುಖ್ಯವಾಗಿ ಅಡಿಗೆಯ ಕೆಲಸಗಾರರಿಗೆ 3,700 ರೂಪಾಯಿ, ಅವರಿಗೆ ಸಹಾಯ ಮಾಡೋರಿಗೆ 3,600 ರೂಪಾಯಿ ಅಷ್ಟೇ ಸಂಬಳದಲ್ಲೇ ನಾವು ಕೆಲಸ ಮಾಡ್ತಿದ್ದೀವಿ. ಗೌರವಧನ ಹೆಚ್ಚಿಗೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೀರಾ, ಆದರೆ ಕಾರ್ಯರೂಪಕ್ಕೂ ಬಂದಿಲ್ಲ. ಇದುವರೆಗೂ ನಮ್ಮ ಗೌರವಧನ ಹೆಚ್ಚಿಸಬೇಕು ಅಂತ ನೀವು ಚಿಂತನೆ ಕೂಡ ಮಾಡಿಲ್ಲ. ಮೊನ್ನೆ ಅಷ್ಟೇ ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಆದ್ರೂ ಕೂಡ ನಮ್ಮ ಬಗ್ಗೆ ಯಾರು ನಮ್ಮ ಬಗ್ಗೆ ಚಿಂತನೆ ಮಾಡಲಿಲ್ಲ sarkara, ಕೇಂದ್ರ ಸರ್ಕಾರ ಕೂಡ. ಈಗ ರಾಜ್ಯ ಸರ್ಕಾರನೂ ಇದೇ ರೀತಿ ನಮ್ಮನ್ನು ಪರಿಗಣಿಸೋದೇ ಇಲ್ಲ, ನಮ್ಮ ಗೌರವಧನನ ಹೆಚ್ಚಳ ಮಾಡೋದೇ ಇಲ್ಲ. ನಾವು ಸುಮ್ಮನೆ ಇದ್ದರೆ ನಮ್ಗೆ ಇವಾಗ ಕೊಡ್ತಾ ಇರೋ ಸಂಬಳದಲ್ಲೇ ನೀವು ಇನ್ನು ಮುಂದೆನೂ ನಮ್ಮನ್ನು ಕೆಲಸ ಮಾಡಿಸ್ಕೋತೀರ, ನೀವು ಗೌರವಧನ ನೀವು ಹೆಚ್ಚಳ ಮಾಡಲ್ಲ, ನಮ್ಮನ್ನು ಪರಿಗಣಿಸೋದೇ ಇಲ್ಲ, ನೀವು ಸರ್ಕಾರ ಪರಿಗಣಿಸೋದೇ ಇಲ್ಲ ನಮ್ಮನ್ನು. ಸೊ ನಾವು ಈಗಲೇ ಎಚ್ಚೆತ್ಕೋಬೇಕು, ನಾವೆಲ್ಲ ಬಿಸಿ ಊಟ ಕಾರ್ಮಿಕರೆಲ್ಲ ಒಗ್ಗೂಡಿ pratibhatane ಮಾಡೋಣ ಅಂತ ಹೇಳ್ಬಿಟ್ಟು ಮಾರ್ಚ್ 5ನೇ ತಾರೀಕಿಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಫುಲ್ಲು ಜೋರಾಗಿಯೇ ಅವರು ಪ್ರತಿಭಟನೆನ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ನಮ್ಮ ರಾಜ್ಯದಲ್ಲಿ ಒಟ್ಟು ಶಾಲೆಗಳ ಸಂಖ್ಯೆ 1,18,000ಕ್ಕಿಂತಲೂ ಹೆಚ್ಚಿದೆ. ಹಾಗಾದರೆ ಅಡಿಗೆಯ ಕೆಲಸಗಾರರು ಎಷ್ಟಿರ್ಬೋದು ಎಲ್ಲ ಶಾಲೆಗಳಿಗೆ ಪರಿಗಣಿಸಿದ್ರೆ? ಅವರಿಗೆ ಎಷ್ಟೋ ವರ್ಷಗಳ ಕಾಲದಿಂದಲೂ ಮುಖ್ಯ ಅಡುಗೆ ಕೆಲಸಗಾರ ಆಗಿದ್ದರೆ 3,700, ಅವರಿಗೆ ಹೆಲ್ಪರ್ ಆಗಿದ್ದರೆ 3,600 ರೂಪಾಯಿ, 100 ರುಪೀಸ್ ಅಷ್ಟೇ ಇಬ್ಬರು ಮಧ್ಯದಲ್ಲಿ ಡಿಫ್ರೆನ್ಸ್ ಇರೋದು. ಸೊ ಈಗಿನ ಪರಿಸ್ಥಿತಿ ಆ ಒಂದು ಚಿಕ್ಕ ಅಮೌಂಟು ಯಾವುದೇ ಕಾರಣಕ್ಕೂ ಜೀವನ ನಡೆಸಲು ಆಗದೇ ಇಲ್ಲ. ಸೊ ಸರ್ಕಾರ ಇವ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ನಮ್ಮ ಕಳಕಳಿಯ ಮಾತು ಕೂಡ ಆಗಿರುತ್ತೆ. ಯಾಕಂದರೆ ಇದು ಭಾಳ ಈಗಿನ ಒಂದು ಇವರು ಬೆಳಿಗ್ಗೆ ಹೋಗಿ ಮಧ್ಯಾಹ್ನದವರೆಗೂ ಆಗಿರಲಿ ಒಂದು 8 ಅವರ್ಸರ ಮಿನಿಮಮ್ ಕೆಲಸ ಮಾಡೇ ಮಾಡ್ತಾರೆ ಇವರು. ಸೊ ಇವರಿಗೆ ಒಂದು ಕನಿಷ್ಠ ಗೌರವಧನ ನಮ್ಮ ಸರ್ಕಾರ ನೀಡಲೇಬೇಕು, ಇವರನ್ನು ಪರಿಗಣಿಸಲೇಬೇಕು. ಮುಖ್ಯವಾಗಿ ರಾಜ್ಯದ ಬಜೆಟ್ ಮಂಡನೆ ಟೈಮಲ್ಲೇ ಯಾಕೆ pratibhatane ಕೈಗೊಂಡ್ರು ಅಂದರೆ, ಕೇಂದ್ರ ಸರ್ಕಾರ ಅಂತೂ ಚಿಂತನೆ ಮಾಡಲಿಲ್ಲ, ರಾಜ್ಯ ಸರ್ಕಾರ ಕೂಡ ನಮ್ಮ ಬಗ್ಗೆ ಯಾವುದೇ ಥರ ಚಿಂತನೆ ಮಾಡಲ್ಲ, ಬಜೆಟ್ ಮಂಡನೆ ಮಾಡಿಬಿಡುತ್ತೆ, ನಮಗೋಸ್ಕರ ಯಾವುದೇ ರೀತಿಲಿ ಅಮೌಂಟ್ ಫಂಡ್ನ ಕೊಡೋದಿಲ್ಲ ಸರ್ಕಾರ. ಸೊ ನಾವು ಈಗಲೇ ಎಚ್ಚೆತ್ಕೋಬೇಕು, ನಾವು ಧ್ವನಿನ ರೈಸ್ ಮಾಡಬೇಕು, ನಾವು pratibhatane ಮಾಡಲೇಬೇಕು, ನಮ್ಮನ್ನು ಕೂಡ ಕನ್ಸಿಡರ್ ಮಾಡಿ ನಮ್ಮ ಗೌರವಧನ ಹೆಚ್ಚಳ ಮಾಡ್ತಾರೆ. ಸೊ ಇನ್ನೇನು 2 ದಿವಸದಲ್ಲಿ ಬಜೆಟ್ ಮಂಡನೆ ಆಗುತ್ತೆ. ಸೊ ನಾವೆಲ್ಲರೂ ಒಗ್ಗೂಡಬೇಕು, pratibhatane ಮಾಡಲೇಬೇಕು, ನಮ್ಮ ಗೌರವಧನ ಈ ಸತಿ ಕಂಪಲ್ಸರಿಯಾಗಿ ಮಾಡಲೇಬೇಕು ಅನ್ನೋ ಕಾರಣಕ್ಕಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಮಾರ್ಚ್ 5ರಿಂದಲೂ ಕೂಡ ಇವರ pratibhatane ಸ್ಟಾರ್ಟ್ ಆಗಿದೆ. ಸೊ ಇವರು ಗೌರವಧನ ಹೆಚ್ಚಳ ಮಾಡಿದ್ರೇ ಶಾಂತಿ ಆಗೋ ರೀತಿಲಿದೆ. ಯಾಕಂದರೆ ತುಂಬಾ ಸದ್ದು ಮಾಡ್ತಾ ಇದೆ ಇವರ pratibhatane ಒಂದು ಕೂಗು ಅಂತಲೇ ಹೇಳ್ಬೋದು. ಸೊ ಕಾದು ನೋಡಬೇಕು ಏನಾಗುತ್ತೆ ಏನಿಲ್ಲ ಅಂತ. ಯಾಕಂದರೆ ಆ ಕಡೆ anganwadi ವರ್ಕರ್ಸ್ಗಳು pratibhatane ಮಾಡಿ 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 ಅವ್ರ ಕೂಗು ಕೂಡ ಯಾವುದೇ ಕಾರಣಕ್ಕೂ ಸರ್ಕಾರ ಕೇಳಿಸ್ಲಿಲ್ಲ, ಅವರ ಬೇಡಿಕೆನೂ ಯಾವುದೇ ಕಾರಣಕ್ಕೂ ಪೂರೈಸಲಿಲ್ಲ. ಆದರೆ ಭರವಸೆ ಕೊಟ್ಟಿದೆ ಸರ್ಕಾರ ಅವರಿಗೆ, ಗೌರವಧನ ಹೆಚ್ಚಳ ಮಾಡ್ತೀವಿ ಅಂತ. ಅವರು ಬಜೆಟ್ ಮಂಡನೆ ಆಗೋದೇ ಕಾಯ್ತಾ ಇದ್ದಾರೆ. ಗೌರವಧನ ಹೆಚ್ಚಳ ಮಾಡಿ ಅವರಿಗೆ ಒಂದು ಪಾಸಿಟಿವ್ ಥರ ಅನಿಸಿದ್ರೆ ಓಕೆ, ಇಲ್ಲ ಅಂದರೆ ಅವರು ಕೂಡ pratibhatane ಮಾಡಲು ಮುಂದಾಗ್ತಾರಂತಲೇ ಹೇಳ್ಬೋದು. ಸೊ ನಮ್ಮ ವಿಡಿಯೋ ನೋಡ್ತಾ ಇರೋರು ಯಾರೇ anganwadi ವರ್ಕರ್ಸ್ಗಳಾಗಿರ್ಬೋದು, ಬಿಸಿ ಊಟದ ಕಾರ್ಮಿಕರಾಗಿರ್ಬೋದು ಅಥವಾ ಆಶಾ ಕಾರ್ಯಕರ್ತರಾಗಿರ್ಬೋದು, ಯಾರೇ ಇದ್ದರೂ ದಯವಿಟ್ಟು ನಿಮ್ಮ ಅನಿಸಿಕೆ ಏನು, ನಿಮಗೆ ಯಾವ್ಯಾವ ರೀತಿಲಿ ಬೇಡಿಕೆಗಳ ಇನ್ನೂ ಪೂರೈಸಿಲ್ಲ ಸರ್ಕಾರ ಅನ್ನೋದು, ಅಥವಾ ನಿಮ್ದು ಏನೇ ಒಂದು ಪ್ರಶ್ನೆ ಇದ್ದರೂ ಕಮೆಂಟಲ್ಲಿ ತಿಳಿಸಿ. ಹಾಗೆ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಕಮೆಂಟು ಒಂದು ಲೈಕಿಂದ ಈ ವಿಡಿಯೋ ನಿಮ್ಮಂಥ ಎಷ್ಟೋ ಮಹಿಳೆಯರಿಗೆ ಇದು ರೀಚ್ ಆಗುತ್ತೆ. ಸೊ ಹೀಗಾಗಿ ಒಂದು ಹೋರಾಟದ ಬಗ್ಗೆ ನಾವು ವಿಡಿಯೋ ಮಾಡಿದಾಗ ಎಲ್ಲ ಕಡೆ ಪ್ರಚಾರ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಸೊ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಅಪ್ಡೇಟ್ಗಳು ನಮ್ಮ ಚಾನಲಲ್ಲಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಸೊ ಆ ಕಾರಣದಿಂದ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you friends, bye.